ಫ್ರೆಂಡ್ಸ್, ನಾವ್ ಇವತ್ತ ಏನ್ ತಿಳ್ಕೊತಾ ಇದೀವಪ್ಪ ಅಂತಂದ್ರೆ ಈ ಗಾಡಿಗೆ ನಾವು ಲೆಟರ್ನ ಯಾವ ತರನಾಗಿ ಇದನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಹಚ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡಕ್ ಹೊಂಟಿದೀನಿ. ಅದಕ್ಕಾಗಿ ನಾವ್ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಟೆಕ್ಸ್ಟ್ ಇದನ್ನ ಟೂಲ್ ಅನ್ನ ತೆಗೆದುಕೊಳ್ತಾ ಇದೀನಿ. ಟೆಕ್ಸ್ಟ್ ಟೂಲ್ ಅನ್ನ ತೆಗೆದುಕೊಂಡ ನಂತರ ಇಲ್ಲಿ ನಾವು ಕ್ಲಿಕ್ ಮಾಡ್ತಿದ್ದಾಗೆ ಟೆಕ್ಸ್ಟ್ ಟೂಲ್ ಬಂದಿದೆ. ಈಗ ನಾವೀಗ ಏನ್ ಮಾಡ್ತೀವಪ್ಪ ಅಂದ್ರೆ ನನ್ನ ಹೆಸರನ್ನ ಟೈಪ್ ಮಾಡ್ತಾ ಇದೀನಿ. ನನ್ನ ಹೆಸರನ್ನ ಟೈಪ್ ಮಾಡಿದ ನಂತರ ನಮಗ ಎಷ್ಟು ಸೈಜ್ ಬೇಕೋ ಅದನ್ನ ಜಾಸ್ತಿ ಕೂಡ ಮಾಡ್ಕೋಬಹುದು. ಇಲ್ಲಿ ನಾವ್ ಈ ತರನಾಗಿ ಸೆಲೆಕ್ಟ್ ಮಾಡ್ಕೊಂಡು ನಾವು ನಮ್ಮ ಇದ್ರ ಸೈಜ್ ಅನ್ನ, ಫಾಂಟ್ ಸೈಜ್ ಅನ್ನ ಜಾಸ್ತಿ ಮಾಡ್ಕೋಬಹುದು. ಇಲ್ಲಿ ನಾನು ಮೂರುವರೆ ನೂರು ಇಟ್ಕೋತಾ ಇದೀನಿ. ಮೂರುವರೆ ನೂರು ಇಟ್ಕೊಂಡ ನಂತರ ನಮ್ಗ it it ಕಾಣ್ತಾ ಇದೆ, ಇರ್ಲಿ ಪರವಾಗಿಲ್ಲ. ಅದಾದ ನಂತರ ನಾವ್ ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮೂವ್ ಟೂಲ್ ಅನ್ನ ತೆಗೆದುಕೊಳ್ತಾ ಇದೀನಿ. ಮೂವ್ ಟೂಲ್ ಅನ್ನ ತೆಗೆದುಕೊಂಡ ನಂತರ ನಾವು ಈ ತರನಾಗಿ ಜಗ್ತಾ ಇದೀನಿ. ಅದಾದ ನಂತರ ಕಂಟ್ರೋಲ್ ಟಿ ಅನ್ನ ಹಿಡಿದು ನಮಗ ಎಲ್ಲಿ ಬೇಕೋ ಅಲ್ಲಿ ಇದನ್ನ ಈ ತರನಾಗಿ ಸೆಟ್ ಮಾಡ್ಕೋಬೇಕಾಗತ್ತೆ. ನೀವೀಗ ನೋಡ್ಬೋದು, ನಾನು ಈಗ ಇಲ್ಲಿ ಸೆಟ್ ಮಾಡ್ಕೋತಾ ಇದೀನಿ. ಈ ತರನಾಗಿ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಈ ತರನಾಗಿ ನೋಡ್ಬೋದು ಈಗ ಯಾವ ತರನಾಗಿ ಸೆಟ್ ಮಾಡ್ಕೋಬೇಕಂತ ಈ ತರನಾಗಿ ನಾವು ನೋಡ್ಬೋದು. ಈಗ ಈ ತರನಾಗಿ ನಾವು ಫೋಟೋನ ಏನ್ ಮಾಡಬಹುದಪ್ಪ ಅಂದ್ರೆ ಅಡ್ಜಸ್ಟ್ ಮಾಡಬಹುದು. ಈಗ ನೀವು ನೋಡಬಹುದು, ಮೂವ್ ಟೂಲ್ ಅನ್ನ ತೆಗೆದುಕೊಂಡು ನಮಗ ಇದನ್ನ ಮಾಡ್ತೀನಿ. ಈಗ ನೀವು ನೋಡಬಹುದು, ರೋಡ್ಗೆ ನಾವು ಹಚ್ಚಿಟ್ಟ ತರ ಕಾಣ್ತಾ ಇದೆ. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು PRAKASH tech YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.